ಈಗ ನಾನೊಂದು ವರದಿ ನೋಡಿದೆ ರಾಮಚಂದ್ರಪ್ಪ, ಇದೆಲ್ಲ ನೀವು ಕೆಲಸ ಮಾಡಬೇಕು, ನಾನಲ್ಲ. ನನ್ನ ರಿಸರ್ಚ್ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯ ಪ್ಲ್ಯಾಟ್ಫಾರ್ಮ್ಗೆ ಯಡಿಯೂರಪ್ಪ ಬರಬಾರ್ದು ಅಂತೇಳಿ ಇದೆ. ನೋಡ ನೋಡ್ತೀರಾ, ಸ್ವಲ್ಪ ಪ್ರಕಟಣೆ ಮಾಡಿದ್ರು.
ಹೌದೌದು ಹೌದು,
He was avoided.
ತಡೆದಿದ್ರು ಅವರು.
ಈಗ ಮೋದಿಯವರು ಅವರ ಪ್ಲ್ಯಾಟ್ಫಾರ್ಮ್ಗೆ ಹೋಗ್ತಾರೆ. ದೇವೇಗೌಡರು ಹೇಳಿದರು, narendra modi ಪ್ರಧಾನಿ ಆದರೆ ನಾನು ದೇಶ ಬಿಟ್ಟು ಹೋಗ್ತೇನೆ ಅಂತೇಳಿ. ಪಾಪ ಅವ್ರಿಗೆ ಯಾವ ದೇಶವೂ ಸಿಗಲೇ ಇಲ್ಲ, ಹುಡುಕ್ತಾನೆ ಇದ್ದಾರೆ ಯಾವ ದೇಶಕ್ಕೆ ಹೋಗುದು ಅಂತೇಳಿ.
ಮೋದಿ the Modi ದೇಶ
ಅವರು ಇವತ್ತು ಪ್ಲ್ಯಾಟ್ಫಾರ್ಮ್ಗೆ ಭಾಗವಹಿಸ್ತಾರೆ. ದೇವೇಗೌಡರು ನಮ್ಮ ಪ್ಲ್ಯಾಟ್ಫಾರ್ಮ್ಗೆ ಬಂದರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಎಲ್ಲ ಹೊರಟೋಯ್ತು. ಈಗ ಇವರು ಡಬಲ್ ವ್ಯಾಮಿ ಅಂತ ಹೇಳ್ತಾರೆ, ಏನು ಇಂಗ್ಲೀಷ್ನಲ್ಲಿ ಏನು ಡಬಲ್ ವ್ಯಾಮಿ ಅಂದರೆ ರಾಮಚಂದ್ರಪ್ಪ?
ಡಬಲ್
ಡಬಲ್ ವ್ಯಾಮಿ. ಯಾಕಂದರೆ ಅವರು ಇಬ್ಬರು ಬರಬಾರ್ದು ಪ್ಲ್ಯಾಟ್ಫಾರ್ಮ್ಗೆ ಅಂತೇಳಿ ಹೇಳಿದವರು ಈಗ ಎರಡೂ ಇಬ್ಬರು ಪ್ಲ್ಯಾಟ್ಫಾರ್ಮ್ಗೆ ಬರ್ತಾರೆ.
ವಿರುದ್ಧ ದಿಕ್ಕು
ವಿರುದ್ಧ ಅಲ್ಲ, ಡಬಲ್ ವ್ಯಾಮಿ ಅಂತ ಹೇಳಿದ್ರೆ ಸಂತೋಷದಲ್ಲಿ ಮತ್ತಷ್ಟು ಇಮ್ಮಡಿ ಸಂತೋಷ. ನೀವು ಕನ್ನಡ ಅಷ್ಟು ಗೊತ್ತಿಲ್ಲದಿದ್ರೆ ಹೇಗೆ?
ಇಲ್ಲ ಗೊತ್ತು.
ಆ ಈ ಡಬಲ್ ವ್ಯಾಮಿ ಥರ ಮೋದಿ ಜೊತೆಯಲ್ಲಿ ಇವರಿಬ್ಬರು ಪ್ಲ್ಯಾಟ್ಫಾರ್ಮ್ಗೆ ಹೋಗ್ತಾರೆ. ಆದ್ದರಿಂದ ಅವರು ಈ ಬಾರಿ ಡಬಲ್ ವ್ಯಾಮಿ ಅಂತ ಹೇಳಿದರೆ ಇಪ್ಪತ್ತೆಂಟರಲ್ಲಿ ಒಂದು ಸೀಟು ಕೂಡ ಬರ್ತದೆ ಇಲ್ವೋ ಅಂತ ನನಗೆ ಅನುಮಾನ. ಯಾಕಂದರೆ ಅವರು ಪ್ರೆಸೆನ್ಸ್ ಇದೆ, ಈಗ ಜನರಿಗೆ ನೆನಪಿದೆ. ಆದ್ದರಿಂದ ಕಾಂಗ್ರೆಸ್ಸು ಅಭೂತಪೂರ್ವವಾದಂಥ ವಿಜಯವನ್ನು ಇವತ್ತು ಅನೇಕ ಬಾರಿ ಎಲ್ಲ ಸೀಟುಗಳನ್ನು ಪಡೆದಂಥ ನಿದರ್ಶನಗಳು ಇದೆ. ನಾವು ಎಸ್ ಯಾವಾಗ ಇಂದಿರಾ ಗಾಂಧಿ ಅಲ್ಲಲ್ಲ ಸೆವೆಂಟಿ ನೈನಲ್ಲಿ ಸೆವೆಂಟಿ ಏಯ್ಟಿಯಲ್ಲಿ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೆ.
ಸೆವೆಂಟಿ
ನಾನು ಮತ್ತು ಪ್ರಣಬ್ ಕುಮಾರ್ ಮುಖರ್ಜಿ ಇಡೀ ಕರ್ನಾಟಕ ಸುತ್ತಿದ್ದೆವು ನಾವು. ದೇವರಾಜ ಅರಸು ಮುಖ್ಯಮಂತ್ರಿಗಳು, ಅಲ್ಲಿ ಯಾರು ಪ್ರಧಾನಿಗಳು? ಚರಣ್ ಸಿಂಗ ಇಲ್ಲ ಇಲ್ಲ
ಮೊರಾರ್ಜಿ ದೇಸಾಯಿ, ಚಂದ್ರಶೇಖರ್ ಚಂದ್ರಶೇಖರ್
ಇಲ್ಲ, ಶರಣ್ ಸಿಂಗನೇ.
ಚರಣ್ ಸಿಂಗ್ ಬಹುಶಃ ಏನೋ ಇರಬೇಕು.
ಚಂದ್ರಶೇಖರ್
ಆಗ ನೂರಕ್ಕೆ ನೂರು ನಾವು ಪಾರ್ಲಿಮೆಂಟಲ್ಲಿ ಜಯಗಳಿಸಿದ್ದೇವೆ.
ಎಪ್ ಎಪ್ ಎಪ್ಪತ್ತೆರಡು ಎಪ್ಪತ್ತೆರಡು ಎಂಬತ್ತೆರಡು
ಆ ರೀತಿ ಇಪ್ಪತ್ತೆಂಟು ಅಲ್ಲ ಎಂಬತ್ತು ಅದು ಜಯಗಳಿಸಿದ ಇತಿಹಾಸ
ಎಂಬತ್ತು ಎಂಬತ್ತು
ಎಂಬತ್ತು
ಇದೆ. ಅಂದರೆ ಇಲ್ಲಿ ಅನೇಕರು ಹೇಳಿದರು, ಇವರು ನೀವು ಮ್ಯಾನಿಫೆಸ್ಟೋನಲ್ಲಿ ಹಾಕಿದ ಕೂಡಲೇ ಗ್ಯಾರಂಟಿ ಎಲ್ಲ ಜನ ನಂಬುವುದಿಲ್ಲ ಅಂತ. ನನಗೂ ಸ್ವಲ್ಪ ಅನುಮಾನ ಇತ್ತು, ಆದರೆ ಜನ ನಂಬಿದ್ರು. ಅದು ಕೂಡ ಮಹಿಳೆಯರಂತೂ ವಿಶೇಷವಾಗಿ ನಮಗೆ ಮೊನ್ನೆ ಬೆಂಬಲ ಕೊಟ್ಟದ್ರಿಂದಲೇ one thirty
ವಿಶೇಷವಾಗಿ
ಮನೆ
five plus one seat ಬಂದದ್ದು, ಒನ್ ತರ್ಟಿ ಸಿಕ್ಸ್.
ಮೂವತ್ತಾರು.
ಅದೇ ಪ್ರಕಾರ ಈ ಬಾರಿ ಕೂಡ ಮಹಿಳೆಯರು ಖಂಡಿತವಾಗಿ, ಮಹನೀಯರು ಕೂಡ, ಎಲ್ಲರೂ ಕೂಡ ಇವತ್ತು ಅದರ ನಿಜವಾದಂಥ ಸಮಸ್ಯೆಯ ಬಡವರ ಬಡ ಸಾಮಾ ಜನಸಾಮಾನ್ಯರ ಸಮಸ್ಯೆಯನ್ನು ಮೂಲೋತ್ಪಾಟನೆ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ. ಅದರಿಂದ ದೊಡ್ಡ ಬಹುಮತ ಇಲ್ಲಿ ಬರುವುದರಲ್ಲಿ ಅನುಮಾನ ಇಲ್ಲ. ಇನ್ನು ಕೆಲವು ಅನೇಕ ವಿಷಯಗಳಿವೆ, ಅದಕ್ಕೆ ನಾನು ಇನ್ನೊಂದು ಸಾರಿ ಅಂದರೆ ಹದಿನೇಳು ತಾರೀಕು ಸಾಧ್ಯ ಇದ್ದರೆ ಪುನಃ ನಾನು ಕರಿತೇನೆ.
ಇನ್ನೊಂದು
ಆದ್ದರಿಂದ ತಾವೆಲ್ಲ ಭಾಳ ಸ್ವಲ್ಪ ಜಾಸ್ತಿ ಆಯಿತು ಅಂತಂದರೆ ಅದಕ್ಕೆ ಬೋರ್ ಆಗಬಾರ್ದು ಅಂತೇಳಿ ನಾನು ಹೇಳಿಲ್ಲ, ಎಲ್ಲ ಇನ್ನೂ ಭಾಳ ಇದೆ ಬರೀಲಿಕ್ಕೆ. Point pin to point pin ಹೇಳತಕ್ಕಂಥದ್ದಿದೆ. ಇದು ಬರೀ ಊಹಾಪೋಹ ಅಲ್ಲ, ಸತ್ಯದ ನೂರಕ್ಕೆ ನೂರು ಪಾಲು ಸತ್ಯದ ಅಂಕಿ ಸಂಖ್ಯೆಗಳನ್ನು ನಿಮ್ಮ ಮುಂದೆ.
ಫ್ಯಾಕ್ಟ್ಸ್.